ನನ್ನ ನನ್ನ ಫಾಲೋ ನನ್ನನ್ನು ಫಾಲೋ ಮಾಡೋ ಎಲ್ಲರೂ ನನ್ನ ಥರನೇ ಇರಬೇಕು. ಪಪ್ಪ ನನ್ನ ನನ್ನ ಹೆಂಗೆ ಬೆಳೆಸಿದಂದರೆ, ನೀನೊಂದು ಹುಡುಗ, ಓಕೆ ನೀನು ಬೇಡಮ್ಮ ನಮ್ಮ ಕಾಲೇಜ್ಗೆ, thank you, ದಯವಿಟ್ಟು ಹೋಗ್ಬಿಡು ಅಂತ ಹೇಳ್ಬಿಟ್ಟು. ಏನು ಆಶ್ ತುಂಬ ಸೆಲೆಕ್ಟಿವ್ ಫ್ರೆಂಡ್ಸ್ನ ಇಟ್ಕೊಳ್ತಾಳೆ, ಆಶ್ ನಮ್ಮನ್ನು ಯಾಕೆ ಫ್ರೆಂಡ್ಸಾಗಿ ಇಟ್ಕೊಳ್ಳಲ್ಲ. ನನ್ನಿಂದ ಒಂದು ತರ್ಟೀನ್ ಸೆಕ್ಯೂರಿಟಿ ಚೇಂಜ್ ಆಗಿಬಿಟ್ರು ಆ ಕಾಲೇಜಲ್ಲಿ.
ನೀವು
ಸೊ ನಮ್ಮ ಮದರ್ ಟಂಗ್ ಬಂದ್ಬಿಟ್ಟು Malayalam.
Okay.
I am Malayali. Five language ಮಾತಾಡ್ತಾ ಇದ್ದೆ ಚಿಕ್ಕ ವಯಸ್ಸಲ್ಲೇ. ಆ್ಯಂಡ್ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಎಜುಕೇಷನೇ ಕಷ್ಟ ನನಗೆ. ಬರ ಬರೆಯೋದು ಓದೋದು ನನಗೆ ಇಷ್ಟನೇ ಇಲ್ಲ.
ಓ
ನಮ್ ಡ್ಯಾಡಿ ಹತ್ರ ಎಲ್ಲ ಮಾತಾಡಿದೀನಿ, ಎಲ್ಲ ಮಾತಾಡಿದೀನಿ.
ಆಶ್ ಅವರೇ, ಸೊ ಟಿಕ್ಟಾಕ್ ಮಾಡ್ತೀರಾ?
ಹ್ಞೂ ಹ್ಞೂ
ನಾನೇ ನಿಮ್ಮ ಟಿಕ್ಟಾಕ್ ನೋಡ್ತಾ ಇದ್ದೆ.
ಹ್ಞೂ
ಸೊ ಅದರಲ್ಲಿ ಹೈಯೆಸ್ಟ್ ಆಗಿ ತಮಿಳ್ ಸಾಂಗ್ಸ್, ಮಲಯಾಳಂ ಸಾಂಗ್ಸ್ಗೆಲ್ಲ ಮಾಡಿದ್ದೀರಾ.
ಹ್ಞೂ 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 ಹಾಂ
ನನ್ಗೆ ನನ್ಗೆ ಗೊತ್ತಿರಲಿಲ್ಲ ನೀವು ಕನ್ನಡದವರೇ ಅಂತ, ಓಕೆನಾ? ಸೊ ಎಲ್ಲ ನಾನು ನೋಡ್ಕೊಂಡೇ ಬಂದಿದ್ದೀನಿ ನಿಮ್ಮದು ರೀಲ್ಸ್ ಎಲ್ಲ, ಓಕೆನಾ?
ಹ್ಞೂ ಹ್ಞೂ
ಸೊ ಈ ಲ್ಯಾಂಗ್ವೇಜ್ ಅಂತ ಬಂದಾಗ, ಸೊ ಎಲ್ಲ ಲ್ಯಾಂಗ್ವೇಜ್ ಅಂತ ಲೇಟರ್ ಆಗಿ ನಂಗೆ ನಿಮ್ಗೆ ಗೊತ್ತಿದೆ ಅಂತ ನಂಗೆ ಗೊತ್ತಾಯಿತು.
ಹ್ಞೂ ಹಾಂ
ಸೊ ಹೆಂಗೆ ಅದು ಲ್ಯಾಂಗ್ವೇಜ್ ಕಲಿಬೇಕು ಅಂತ ಒಂದು ಮನಸ್ಸಿದೆ ಅಲ್ವಾ?
ಹಾಂ ಸೊ ನಮ್ಮ ಮದರ್ ಟಂಗ್ ಬಂದ್ಬಿಟ್ಟು Malayalam.
ಸೊ ಹೆಂಗೆ ಅದು ಶುರುವಾಯಿತು ಆಶ್ ಅವರೇ? Okay.
I am Malayali.
Okay.
So Kannada ಬಂದ್ಬಿಟ್ಟು ಸ್ಕೂಲ್ ಓದ್ತಾ ಇದ್ದೀನಿ, ಬರಿತಾ ಇದ್ದೀನಿ.
ಹ್ಞೂ ಹ್ಞೂ
ಬಟ್ ಈಗ ಸ್ವಲ್ಪ ಓದಬೇಕಂದ್ರೆ ಸ್ವಲ್ಪ ಸ್ಟ್ರಗಲ್ ಮಾಡ್ತೀನಿ, ಸ್ವಲ್ಪ ಸ್ಲೋ ಆಗಿ ಓದಬೇಕು, because ಆ ವರ್ಡ್ಸ್ ಎಲ್ಲ ಸ್ವಲ್ಪ ಗ್ಯಾದರ್ ಮಾಡಿ ಆಮೇಲೆ ಓದಬೇಕಂದ್ರೆ ಸ್ವಲ್ಪ ಕಷ್ಟ.
ಓಕೆ. ಓಕೆ.
ಹಿಂದಿ ಅಷ್ಟು ಬರಲ್ಲ, ಹಿಂದಿ ಓಕೆ ಓಕೆ.
ಓಕೆ.
ಆದರೆ ನಾನು ಸೇಂಟ್ ಆನ್ಸಲ್ಲಿ ಓದುವಾಗ, ಸೇಂಟ್ ಆನ್ಸ್ ಮಿಲ್ಲರ್ಸ್ ರೋಡಲ್ಲಿದೆ, ವಿಕ್ರಮ್ ಹಾಸ್ಪಿಟಲ್ ಆಪೋಸಿಟಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ಓದುವಾಗ ಫುಲ್ ಮುಸ್ಲಿಮ್ಸೇ ನನ್ನ ಫ್ರೆಂಡ್ಸ್ ಆಗಿದ್ದರು.
ಓಕೆ.
ಬಿರಿಯಾನಿ ಎಲ್ಲ ಫ್ರೀಯಾಗಿ ಸಿಗುತ್ತೆ, ಎಲ್ಲ ಕಬಾಬ್ ಅದು ಇದು ಅಂತ ಫ್ರೀಯಾಗಿ ಸಿಗುತ್ತೆ. ಬಿಸ್ಟ್ because ಅಷ್ಟು ಫ್ರೆಂಡ್ಸ್ ಎಲ್ಲ ಇದ್ದರು ನನಗೆ, ಮುಸ್ಲಿಂ ಫ್ರೆಂಡ್ಸು. ಅವರಿಂದ ನಾನು ಸ್ವಲ್ಪ ಉರ್ದುನೂ ಕಲ್ತ್ಕೊಂಡೆ, Urdu Hindi ಅವರಿಂದ ನಾನು ಕಲ್ತ್ಕೊಂಡೆ.
Okay.
ತೆಲುಗು ಅಂತ ಬಂದರೆ ನಮ್ಮ ಓನರ್ ಬಂದ್ಬಿಟ್ಟು ತೆಲುಗು ಅವರು, ನಮ್ಮ ಮನೆ ಓನರು ಅವ್ರು ಅವ್ರ ಅವರಿಂದ ಸ್ವಲ್ಪ ತೆಲುಗು ಕಲ್ತ್ಕೊಂಡೆ.
ಓಕೆ.
ನಾನು ಹುಟ್ಟಿದ್ದು ಚಿಕ್ಕಮಂಗ್ಳೂರಲ್ಲಿ, ಮಲಯಾಳಿ ಆಗಿದ್ರೇನು ಹುಟ್ಟಿದ್ದು ಚಿಕ್ಕಮಂಗ್ಳೂರಲ್ಲಿ, ಅದೇ ರೂಟ್ಸ್ ಬಂದ್ಬಿಟ್ಟು ಕೇರಳ.
Okay. ಓಕೆ.
ಹೇಳ್ಬೇಕಂದ್ರೆ ಲೈಕ್ ಏನೋ ನಮ್ಮ ಮನೆಯೆಲ್ಲ ಇರೋದು ಕೇರಳದಲ್ಲಿ. ಹುಟ್ಟಿದ್ದು ಚಿಕ್ಕಮಂಗ್ಳೂರಲ್ಲಿ, ಚಿಕ್ಕಮಂಗ್ಳೂರಲ್ಲೂ ಕೂಡ ಮನೆ ಇದೆ, ಕೇರಳದಲ್ಲೂ ಮನೆ ಇದೆ. <laughs> So it's like ಅಜ್ಜಿ ತಾತ ಎಲ್ಲ ಕೇರಳ.
Okay. ಓಕೆ.
ಅಲ್ಲಿಂದ ಬಂದ್ಬಿಟ್ಟು ಮತ್ತೆ ಇಲ್ಲಿ ಕಾಫಿ ಬಿಸ್ನೆಸ್ ಮಾಡುವ ಮಾಡಬೇಕು ಅಂತ ಚಿಕ್ಕಮಂಗ್ಳೂರಲ್ಲಿ ಸೆಟ್ಲ್ ಆದರು. ಅಲ್ಲಿ ಕಾಫಿ ಬಿಸ್ನೆಸ್ ಮಾಡಿಕೊಂಡು ಈಗ ನಮ್ಮ ಮಮ್ಮಿ family ಎಲ್ಲ ಅಲ್ಲಿದ್ದಾರೆ. ನಮ್ಮ ಪಪ್ಪ family ಬಂದ್ಬಿಟ್ಟು Sakleshpur.
Okay.
So Chikmagalur, Sakleshpur beautiful places. So ಹೌದು, ಎಲ್ಲ ಯಾರು ಟ್ರಿಪ್ ಟ್ರಿಪ್ ಎಲ್ಲಾದರೂ ಹೋಗೋಣ ಅಂತ ಹೇಳಿದ್ರೆ ಚಿಕ್ಕಮ ಫಸ್ಟ್ ಮೈಂಡಲ್ಲಿ ಬರೋದು ಚಿಕ್ಕಮಂಗ್ಳೂರು ಇಲ್ಲ ಅಂದರೆ Sakleshpur.
Nature. Yes, ಹೌದು.
So such a beautiful places. And and yeah that's all.
ಯಾ, ಮನೇಲಿ ಯಾವ ಲ್ಯಾಂಗ್ವೇಜ್ ಮಾತಾಡ್ತಿದ್ದೀರಾ?
ಮನೇಲಿ ಮಲಯಾಳಂ ಮಾತಾಡ್ತೀನಿ, ಮಲಯಾಳಂ ಆ್ಯಂಡ್ ಇಂಗ್ಲೀಷ್.
ಓಕೆ. ಮನೇಲಿ. ಓಕೆ.
ಹ್ಞೂ ಮನೇಲಿ.
ಓಕೆ, ಲ್ಯಾಂಗ್ವೇಜ್ ವಿಚಾರ ಹೇಳಿದ್ರಿ.
ಹ್ಞೂ
ಸೊ ಒಂದೊಂದು ಲ್ಯಾಂಗ್ವೇಜ್ ಕಲಿಬೇಕು ಅಂದರೆ ನಿಮಗೆ ಎಷ್ಟು ಟೈಮ್ ಹಿಡೀತು?
ಇಲ್ಲ, ತುಂಬ ಈಸಿ. ಯಾಕಂದರೆ ಫುಲ್ ಸರೌಂಡಿಂಗು ಆಗಲಿ, ಸ್ಕೂಲ್ ಆಗಲಿ, ಕಾಲೇಜ್ ಆಗಲಿ, ವರ್ಕ್ ಪ್ಲೇಸ್ ಆಗಲಿ, ಎಲ್ಲ ಮಿಕ್ಸ್ಡ್ ಪೀಪಲ್ ಇದ್ದರು ನನ್ನ ನನ್ನ ಜ ನನ್ನ ಜೊತೆ. ಈಗ ನಿಮ್ಮ ಹತ್ರ ನಾನು ಹಿಂದಿಯಲ್ಲಿ ಮಾತಾಡ್ಬೇಕಂದ್ರೆ ನಿಮ್ಮ ಹತ್ರ ಹಿಂದಿಯಲ್ಲಿ ಮಾತಾಡ್ತೀನಿ, ಅವ್ರ ಹತ್ರ ನಾನು ಕನ್ನಡದಲ್ಲಿ ಮಾತಾಡ್ಬೇಕಂದ್ರೆ ಕನ್ನಡದಲ್ಲಿ ಮಾತಾಡ್ತೀನಿ.
ಎಸ್, ಕರೆಕ್ಟ್. ಬಟ್ ಅದು ಆ ಹಿಡಿತ ಸಿಗಬೇಕು ಅಂದರೆ ಕನ್ಫ್ಯೂಷನ್ ಆಗಲ್ವಾ ಆ ಲ್ಯಾಂಗ್ವೇಜ್ ಈ ಲ್ಯಾಂಗ್ವೇಜ್ ಮಿಕ್ಸ್?
ಹಾಂ, ಇಲ್ಲ, ಚಿಕ್ಕ ವಯಸ್ಸಿನಿಂದನೂ ಸರೌಂಡಿಂಗಲ್ಲಿ ಇಂದನೂ ಬೆಳೀತಾನೆ. ಚಿಕ್ಕ ವಯಸ್ಸಲ್ಲಿ I think I ನಾನೊಂದು ಫೈವ್ ಲ್ಯಾಂಗ್ವೇಜ್ ಮಾತಾಡ್ತಾ ಇದ್ದೆ ಚಿಕ್ಕ ವಯಸ್ಸಲ್ಲೇ.
Oh, okay okay
so ಅವಾಗಿಂದ ಪ್ರಾಕ್ಟೀಸ್ ಆಗಿ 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 ಈಗ ಹಿಂದಿ ಉರ್ದು ಅಲ್ಲಿ ಸ್ವಲ್ಪ ಹಂಗಿಂಗೆ ಗ್ರಾಮರ್ ಮಿಸ್ಟೇಕ್ಸ್ ಇರುತ್ತೆ.
ಓಕೆ.
ಅದು ಬಿಟ್ಟರೆ ಈಗ ತುಳು ಕಲಿತಾ ಇದ್ದೀನಿ, because ಮಮ್ಮಿಗೆ Tulu ಗೊತ್ತು.
Oh my god! ಯಾವುದು ವರ್ಡ್ ಗೊತ್ತಾ ಹೇಳ್ಬೋದು?
ಮಮ್ಮಿ ಮಮ್ಮಿ ಬಂದ್ಬಿಟ್ಟು ಮ್ಯಾಂಗ್ಳೂರಲ್ಲಿ ಓದಿದ್ದು.
ಓ ಓಕೆ
ಸೊ ಮ್ಯಾಂಗ್ಳೂರಲ್ಲಿ ಓದುವಾಗ ಮಣಿಪಾಲ್ ಹಾಸ್ಪಿಟಲಲ್ಲಿ ಅವರು ನರ್ಸಿಂಗ್ ಎಲ್ಲ ಮಾಡಿದ್ದಾರೆ. ಅವ್ರಿಗೆ ತುಳು ಮತ್ತು ಕೊಂಕಣಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ.
ಈಗ ನಾನು ಅವರಿಂದ ನಾನು ತುಳು ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದೀನಿ.
ಯಾವುದು ವರ್ಡ್ ಯಾವುದು ಗೊತ್ತು ಹೇಳ್ಬೋದಾ?
ಈಗ ತುಳು ಅಲ್ಲ, ತುಳುವಲ್ಲಿ ನಿನ್ನ ಪುದರೆಂಚಿನ, ಒಣಸಾಂಡ, ಕಾಪಿ ಅಂಡ, ಮತ್ತು ಕಜುಪೆಂಚಿನ ಅಷ್ಟೇ.
ಹಾಂ,
ಅದು ಬಿಟ್ಟರೆ ಬೇರೆ ಏನು ಬರಲ್ಲ, ಬೇಸಿಕ್ಸ್ ಬರುತ್ತೆ.
ಬೇರೆ ಏನು ಬರಲ್ಲ.
ಹಾಂ
ಈರು ಒಲ್ತಾರು ಅಂದರೆ ಬರಲ್ಲ.
ಹಾಂ ಅದು ಗೊತ್ತಿಲ್ಲ. ಅದು ಬಿಟ್ಟರೆ ದಾನೆ, ಮತ್ತು ಹಾಂ ಮತ್ತು ಇಜ್ಜಿ ಇಲ್ಲ, ಅಷ್ಟೇ.
ಅಂದರೆ ಹಾಂ, ಏನು ಅಂತ. ಈಜಿ ಇಲ್ಲ. ಈ ಈರು ಒಲ್ತಾರ ಅಂದರೆ ನೀವು ಎಲ್ಲಿಯವರು ಅಂತ, ಓಕೆನಾ?
ಆ ಅಚ್ಚಾ ಅಚ್ಚಾ, ಓಕೆ ಓಕೆ ಓಕೆ.
ಯಾ, ಸೊ ಆ ಥರ ನಿಮ್ಗೆ ಯಾವುದಾದ್ರೂ ವರ್ಡ್ಸ್ ಬೇಕು, ಓಕೆ ಇದನ್ನು ಕಲಿಬೇಕು ಅಂದರೆ ನನ್ನ ಹತ್ರ ಕೇಳಿ, ನಾನು ಹೇಳ್ಕೊಡ್ತೇನೆ.
ಹಾಂ, <laughs> ಶೋರ್ ಶೋರ್.
ಓಕೆ, ನೆಕ್ಸ್ಟ್ ಹೇಳಬೇಕು ಅಂದರೆ ನೀವು ಆಗಲೇ ಹೇಳಿದ್ರಿ ಕಾಲೇಜ್ ಇನ್ಕಂಪ್ಲೀಟ್ ಅಂತ.
ಹ್ಞೂ ಹ್ಞೂ ಹಾಂ
ಸೊ if in case ಇವಾಗ ಎಲ್ಲಾದರೂ ನಿಮ್ಮ ನಿಮ್ಮ ಕಾಲೇಜ್ ಪ್ರಿನ್ಸಿಪಲ್ ಇರ್ಬೋದು, ನಿಮ್ಮನ್ನು ವಾಪಸ್ ಗೆಸ್ಟಾಗಿ ಕರೆದ್ರೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಫೀಲ್ ಆಗುತ್ತೆ?
ಹ್ಞೂ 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 ಓ ಶೇಟ್, ಅದು ಬಂದ್ಬಿಟ್ಟು ಒಂದು ಪ್ರೌಡ್ ಮೂಮೆಂಟ್ ಆಗುತ್ತೆ. Because college ಟೈಮಲ್ಲಿ ಇರುವಾಗ ನಮ್ಮ ಮಮ್ಮಿ ಡೈಲಿ ಬರ್ತಾಯಿದ್ರು, ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್, ಇವಳು ಹಂಗೆ ಮಾಡ್ತಾ ಇದ್ದಾಳೆ, ಗೇಟ್ ಜಂಪ್ ಮಾಡ್ತಾ ಇದ್ದಾಳೆ, ಸೆಕ್ಯೂರಿಟಿ ಚೇಂಜ್.
ಓಕೆ,
ನನ್ನಿಂದನೇ ಎರಡು ವರ್ಷ ಓದಿದೆ ನಾನು, ಮೂರು ಮೂರು ವರ್ಷ ಡಿಗ್ರಿ ಅಲ್ವಾ, ಸೊ ಟೂ ಇಯರ್ಸ್ ಓದಿದೆ.
ಹಾಂ, ಓಕೆ,
ಒಂದು ತ್ರೀ ಬ್ಲ್ಯಾ ಬ್ಯಾಕ್ಲಾಗ್ಸ್ ಇತ್ತು. ಬರೀ ಅಕೌಂಟ್ಸಲ್ಲಿ, ಅಕ್ ಮ್ಯಾಥ್ಸ್ ಅಂದ್ರೇ ಆಗಲ್ಲ, ಅಕೌಂಟ್ಸ್ ಅಂದ್ರೇ ಆಗಲ್ಲ ನನಗೆ. ಸೊ ತ್ರೀ ಬ್ಯಾಕ್ಲಾಗ್ಸ್ ಇತ್ತು.
ಓಕೆ.
ಅದಾದಮೇಲೆ ಏನೋ ಪ್ರಾಬ್ಲಮ್ಗೆ I went out of the college.
ಅಂದರೆ ನೀವೊಂಥರ ಎಜುಕೇಷನಲ್ಲಿ ಥಿಯರಿ ಈಸಿ ನಿಮಗೆ, ಪ್ರಾಕ್ಟಿಕಲ್ ಕಷ್ಟ ಆ ಥರ.
I got ಹಾಂ ಪ್ರಾಕ್ಟಿಕಲ್ ಕಷ್ಟ.
Okay.
And first of all ಹೇಳ್ಬೇಕಂದ್ರೆ ಎಜುಕೇಷನೇ ಕಷ್ಟ ನನಗೆ. ಬರ ಬರೆಯೋದು ಓದೋದು ನನಗೆ ಇಷ್ಟನೇ ಇಲ್ಲ.
ಓಹ್,
ಏನಿದ್ರೇನು ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್. ಈಗ ಫೆಸ್ಟ್ ಆಗಲಿ, ಫೆಸ್ಟ್ ಆದರೆ ಆ್ಯಶ್ ಫಸ್ಟ್ ಆಗಿರಬೇಕು, ಸ್ಪೋರ್ಟ್ಸ್ ಆಗಲಿ ಆ್ಯಶ್ ಫಸ್ಟ್ ಆಗಿರಬೇಕು. ಆ್ಯಶಿಗೆ ಚುನ್ ಸ್ವಲ್ಪ ನಾಲೆಜ್ ಇದೆ ಸ್ಪೋರ್ಟ್ಸ್ ಬಗ್ಗೆ, ಫೆಸ್ಟ್ ಬಗ್ಗೆ ಎಲ್ಲ. ಸೊ ಆ್ಯಶ್ ನೀನು ಫಸ್ಟ್ ಬಂದು ನಿಂತು ನೀನು ನೋಡು ನೀನು ಏನೇನು ಮಾಡಬೇಕು. ಕಲ್ಚರಲ್ ಸೆಕ್ರೆಟ್ರಿ ಆಗಿದ್ದೆ, ಸ್ಪೋರ್ಟ್ಸ್ ಕ್ಯಾಪ್ಟನ್ ಆಗಿದ್ದೆ, ಮತ್ತು ಸ್ಪೋರ್ಟ್ಸ್ ಅಸಿಸ್ಟೆಂಟ್ ಕ್ಯಾಪ್ಟನ್ ಆಗಿದ್ದೆ ಫಸ್ಟ್ ಇಯರಲ್ಲಿ, ಮತ್ತು ಕಲ್ಚರಲ್ ಸೆಕ್ರೆಟ್ರಿ.
ಸೊ ಸ್ಪೋರ್ಟ್ಸ್ ಬಗ್ಗೆ ಏನೇನು ಇರುತ್ತೆ, ಕಲ್ಚರಲ್ಸ್ ಬಗ್ಗೆ ಏನೇನು ಇರುತ್ತೆ, ನನಗೆ ತುಂಬ ನಾಲೆಜ್ ಇದೆ. ಅದರಿಂದ ನಾನು ಬೇಕಾಗಿತ್ತು ಆ ಕಾಲೇಜ್ಗೆ.
ಓಕೆ, ಬಟ್ ಸೆಮಿಸ್ಟರ್ ರಿಸಲ್ಟ್ ಅಂತ ಬಂದಾಗ ಸೊ ನಿಮ್ಮದು ಟೀಚರ್ಸ್ನವರು ಯಾರು ಹೇಳಿದ್ದಿಲ್ವಾ?
ಹಾಂ, ಇಲ್ಲ, ಟೀಚರ್ಸು ಟೀಚರ್ಸ್ ಎಲ್ಲ ತುಂಬ ಕ್ಲೋಸ್ ನನಗೆ. Because ನಾನು ಎಲ್ಲರಿಗೂ ಅಷ್ಟು ಫನ್ ಮಾಡ್ತಾ ಇದ್ದೆ, ಎಲ್ಲರಿಗೂ ನಗಿಸ್ತಾ ಇದ್ದೆ, ಓಕೆನಾ?
ಓಕೆ.
ಆ ಥರ ಇದ್ದು ಒಂದು ಕ್ಯಾರೆಕ್ಟರ್ ನಾನು. ಆಮೇಲೆ ಡೈಲಿ ನಮ್ಮ ಮಮ್ಮಿ ಬರ್ತಾನೆ ಇರ್ತಾರೆ ಕಾಲೇಜ್ಗೆ. ನನ್ನಿಂದ ಒಂದು ತರ್ಟೀನ್ ಸೆಕ್ಯೂರಿಟಿ ಚೇಂಜ್ ಆಗಿಬಿಟ್ರು ಆ ಕಾಲೇಜಲ್ಲಿ.
ನೀವು ಫುಲ್ ತರಲೆ student ಅಂದರೆ ಫುಲ್ ರೌಡಿಸಮ್.
Full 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 naughty. ರೌಡಿಸಮ್ ಅಲ್ಲ, ಮೇ ಬಿ ಆ ಆ ಸೀಸನಲ್ಲಿ ನಾನು ಫೇಮಸ್ ಆಗಿದ್ದೆ ನಮ್ಮ ಕಾಲೇಜಲ್ಲಿ ಅಂತ ಹೇಳ್ಬೋದು.
ಓಕೆ.
ಸೊ ಜಗಳ, ಫ್ರೆಂಡ್ಸು, ಕಾಂಪೌಂಡ್ ಜಂಪ್ ಮಾಡ್ತಾ ಇದ್ದಾಳೆ, ಕಾಲೇಜ್ ಸರಿಯಾಗಿ ಬರ್ತಾ ಇಲ್ಲ.
ಕಂಪ್ಲೇಂಟ್.
ನನ್ನ ನಾನು ಮಾತ್ರ ಅಲ್ಲ, ನನ್ನ ನನ್ನ ಜೊತೆ ನನ್ನ ಫ್ರೆಂಡ್ಸ್ನು ಕರ್ಕೊಂಡು ಹೋಗ್ತಾ ಇದ್ದೆ ಆ ಥರ.
ಓಕೆ. ಬೇರೆ ಗರ್ಲ್ಸ್ ಎಲ್ಲ ಉರ್ಕೊಳ್ತಿದ್ರಾ ನಿಮ್ಮನ್ನು ನೋಡಿಕೊಂಡು?
ಓ ತುಂಬ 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 ಏನು ಆಶ್ ತುಂಬ ಸೆಲೆಕ್ಟಿವ್ ಫ್ರೆಂಡ್ಸ್ನ ಇಟ್ಕೊಳ್ತಾಳೆ, ಆಶ್ ನಮ್ಮನ್ನು ಯಾಕೆ ಫ್ರೆಂಡ್ಸಾಗಿ ಇಟ್ಕೊಳ್ಳಲ್ಲ?
ಓಕೆ.
Because ಅವ್ರ ಮೇಲೆ ನನ್ಗೆ ಆ ನಂಬಿಕೆ ಬರಬೇಕಲ್ವಾ, ಈ ಥರ ಮಾಡಬೇಕಂತ. ಮುಂದೆ ಒಂದು ಮಾತಾಡಿ ಹಿಂದೆ ಒಂದು ಮಾತಾಡಿದ್ರೆ ಆ ಆ ಥರ ಜನರ ನನಗೂ ಏನೋ I don't like those kind of people. ಚೆನ್ನಾಗಿರುತ್ತೆ, ನನ್ನ ಮುಂದೆ ಅವರಿಗೆ ಅಷ್ಟು ಧೈರ್ಯ ಇರಲ್ಲ, ಹಿಂದೆ ಏನು ಮಾತಾಡ್ತಾರೆ ಅದೇ ಮುಂದೆ ಬಂದು ಮಾತಾಡೋಕ್ಕೆ ಅವ್ರಿಗೆ ಅಷ್ಟು ಧೈರ್ಯ ಇಲ್ಲ.
ಓಕೆ.
ಅದರಿಂದ ನನಗೆ ಆ ಪ್ರೌಡ್ ಮೂಮೆಂಟ್ ಇದೆ. ಆ್ಯಂಡ್ ಮೋರ್ ಓವರ್ ಮಮ್ಮಿ ಈ ಥರ ಬರ್ತಾನೆ ಇದ್ದರು. ಒಂದು ದಿವಸ ಏನಾಯಿತು, ಓಕೆ ನೀನು ಬೇಡಮ್ಮ ನಮ್ಮ ಕಾಲೇಜ್ಗೆ, thank you, ದಯವಿಟ್ಟು ಹೋಗ್ಬಿಡು ಅಂತ ಹೇಳಿಬಿಟ್ಟು I left the college. ಆವಾಗ ನಾನು ಆ ಕಾಲೇಜ್ ಆದಮೇಲೆ ಏಜಿಸಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿದೆ.
ಓಕೆ, ಅಂದರೆ ನಿಮಗೆ ಅಲ್ಲಿ ಆ ಅದು ಮೂಮೆಂಟ್ ಏನಿದೆ ಆವಾಗ ಫೀಲ್ ಅಂತ ಅನ್ಸಲ್ವಾ?
ಸೊ that's all. ಹ್ಞೂ ಇಲ್ಲ ಇಲ್ಲ, ನನಗೆ ಹೆಂಗೋ ಕೆಲಸ ಸಿಕ್ಕಿದೆಯಲ್ಲ, ಮತ್ತೆ ಏನಕ್ಕೆ ಕಾಲೇಜ್?
ಅಲ್ಲಿ ಹ್ಯಾಪಿಲಿ ಬಂದ್ರಿ ನೀವು? ಓಕೆ, ಆ ಥರ. ಅಂದರೆ ನಾವು ಕಲ್ತಿರುವಂಥ ಕಾಲೇಜ್ ಸ್ಕೂಲ್ ಇರ್ಬೋದು, ಅಲ್ಲಿಗೆ ನಾವೇ ಗೆಸ್ಟಾಗಿ ಹೋಗೋದಂದ್ರೆ ಅದೊಂಥರ happy ಅಲ್ವಾ?
I know I know hopefully I think Saint Ann's Millers Road ಯಾರು ನೋಡ್ತಾ ಇದ್ದೀರಾ, ನನ್ನ ಫ್ರೆಂಡ್ಸ್ ಆಗಲಿ ಇಲ್ಲಾಂದರೆ ನನ್ನ ನನ್ನ ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ, Saint Ann's Millers Road Vikram Hospital ಆಪೋಸಿಟಲ್ಲಿರೋ ಕಾಲೇಜೇ ನಾನು ಓದಿದ college. And if in case ಹಂಗೆ ಗೆಸ್ಟಾಗಿ ಕರಿಬೇಕಂತ ಇದ್ದರೆ please do call me, I will feel so proud. And moreover ನಮ್ಮ ಪ್ರಿನ್ಸಿಪಲ್ ಅನಿಸಿಯಾ ಅವ್ರನ್ನ ನೋಡೋಕ್ಕೆ I would love to see her one more time. ಅವರು ನಾನು ಯಾವಾಗ ಕಾಲೇಜ್ ಹೋದ್ರೇನು, ಟಿ ಸಿ ತೊಗೊಳಕ್ಕೆ ಹೋದ್ರೇನು, Jesus Christ not you again ಅಂತ ಹೇಳ್ತಾರೆ. ಆ ಡೈಲಾಗ್ ಇನ್ನೊಂದ್ಸರಿ ಕೇಳಬೇಕು ಅಂತ ನನಗೆ ತುಂಬ ಆಸೆ ಆಗ್ತಾಯಿದೆ. So yeah, will see, hopefully ಹಂಗೆ ಕರೆದ್ರೆ it will be very great.
So ನಿಮ್ಮ ಜರ್ನಿ ಎಲ್ಲ ಕೇಳಬೇಕು ಅಂದರೆ ನೀವು ಫ್ರಮ್ ಚೈಲ್ಡ್ಹುಡ್ಡಿಂದನೂ ಒಂಥರ ಆ್ಯಕ್ಟಿವ್ ಆ್ಯಕ್ಟಿವ್ ಅಂತಾನೆ ಅನಿಸುತ್ತೆ.
Yeah, true true yeah.
ಸೊ ಅಲ್ಲಿಂದ ಇಲ್ಲಿವರೆಗೂ ಒಂದು ಜರ್ನಿ ಹೇಗಿದೆ ನಿಮ್ಮದು,
ಅಲ್ಲಿಂದ ಇಲ್ಲಿ ತನಕ, ಸೊ ಚೈಲ್ಡ್ಹುಡ್ಡಿಂದ ಟು ತೌಸಂಡ್ ಸಿಕ್ಸ್ಟೀನ್ ತನಕ ಹೇಳ್ಬೇಕಂದ್ರೆ nineteen ninety five, so ninety ಫೈವಿಂದ two thousand sixteen ತನಕ ಫುಲ್ ಆ್ಯಕ್ಟಿವ್, ಫುಲ್ ಒಂದು ಬಾಯ್ ಥರನೇ.
ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂದರೆ?
ನಮ್ಮ ಪಪ್ಪ ನನ್ನ ನನ್ನ ಹೆಂಗೆ ಬೆಳೆಸಿದಂದರೆ, ನೀನೊಂದು ಹುಡುಗ, ನಿನ್ನನ್ನು ಹೊಡೆದ್ರೆ ನೀನು ವಾಪಸ್ ಹೊಡಿ, ನಿನ್ನನ್ನು ಯಾರಾದರೂ ಏನಾದರೂ ಹೇಳಿದ್ರೆ ತಿರುಗಿ ಮಾತಾಡು, ಆ ಥರ ನನ್ನನ್ನು ಬೆಳೆಸಿರೋದು. ಆಗ ಟು ತೌಸಂಡ್ ಸೆವೆಂಟೀನಲ್ಲಿ ನಮ್ಮ ಪಪ್ಪ ತೀರೋದ್ಮೇಲೆ ಆವಾಗ ಒಂದು ಒಂದು ಬ್ಯಾಕ್ ಸಪೋರ್ಟ್ ಇಲ್ಲ ನಮಗೆ. ಸೊ ಈಗ ಎಲ್ಲ ಬರ್ಡನ್ ಮಮ್ಮಿ ಮೇಲೆ ಬಂತು ಆ್ಯಂಡ್ ನನ್ನ ಮೇಲೆ ಬಂತು responsibilities.
ರೆಸ್ಪಾನ್ಸಿಬಿಲಿಟಿ.
ನನಗೆ ಅವಾಗಲೂ ಗೊತ್ತಾಗ್ತಾ ಇರಲಿಲ್ಲ, because ನಾನು ಅಷ್ಟು ತುಂಟಿ, ವೆರಿ ಚೈಲ್ಡಿಶ್ ಕ್ಯಾರೆಕ್ಟರ್. Because ಪಪ್ಪ ಇರೋ ಧೈರ್ಯದಿಂದ ನಾನು ಏ ಇಲ್ಲಲ್ಲ ನಮ್ಮ ಪಪ್ಪ ಇದ್ದಾರೆ ಅದು ಇದು ಅಂತ ಮಾಡ್ತಾ ಇದ್ದೆ. But you know once after he went it was very painful for us, because ಒಂದು ಬರೀ ಲೇಡೀಸ್ ಇರೋ ಮನೆಯಲ್ಲಿ ಏನೇನು ಮಾತುಗಳೆಲ್ಲ ಕೇಳಬೇಕು, ಯಾರ್ಯಾರು ಏನೇನು ಹೇಳ್ತಾರೆ, ಹೆಂಗೆ ಹೆಂಗೆ ಹೇಳ್ತಾರೆ ಎಲ್ಲ ಕೇಳಿ ಅದೆಲ್ಲ ಒಂದು ಒಂದು ಮೈಂಡಲ್ಲಿ ಸೆಟ್ ಆಗಿಬಿಟ್ಟಿದೆ. ಈಗ ಅವರಿಗೆ ನಾನು ರಿವೀಟ್ ಹೊಡಿತಾ ಇದ್ದೀನಿ ಈ ಮೂವಿ ಮಾಡಿಬಿಟ್ಟು.
ಓಕೆ.
ಈಗ ಅವರು ನನ್ನನ್ನು ಯಾರು ಹಿಂಗೆ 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 ತೋರಿಸಿ ಮಾತಾಡಿದ್ದೀರೋ ಅವ್ರಿಗೆಲ್ಲರಿಗೂ ಒಂದು I think Bima ಒಂದು ಬ್ಯಾಕಪ್, ಬ್ಯಾಕಪ್ ಅಲ್ಲ, ಗ್ರೇಟ್ ಕಮ್ಬ್ಯಾಕ್ ಅಂತ ಹೇಳ್ಬೋದು ನಾನು. ಸೊ ಈಗ ಅವರು ಅವ್ರು ಬಂದ್ಬಿಟ್ಟು, ಓ ಐಶು ಹಿಂಗಿದ್ದಾಳ, ಐಶು ಹಿಂಗೆ ಫೇಮಸ್ ಆಗಿದ್ದಾಳ, ಭೀಮಾ ಓ Duniya Vijay ಜೊತೆ ಎಲ್ಲ ಮಾಡ್ತಾ ಇದ್ದಾಳ, ಅವ್ರ ನಂಬರ್ ಇದ್ದರೆ ಸ್ವಲ್ಪ ಕೊಡು. ಇಲ್ಲ ಬೇಡ, ನೀವೆಲ್ಲಿದ್ದೀರೋ ಅಲ್ಲೇ ಇರಿ.
ಅಲ್ಲೇ
ಈಗ ನಮ್ಮ ಪಪ್ಪ family ಆಗಲಿ, ಪಪ್ಪ family ಯಾರೂ ನಮ್ಮ ಜೊತೆ ಮಾತಾಡಲ್ಲ.
ಓಕೆ.
It is ನಮ್ಮ ಸಪೋರ್ಟ್ ಅಂತ ಬಂದರೆ ನಮ್ಮ ಮಮ್ಮಿ family ಮಾತ್ರ. ಪಪ್ಪ family ಅಂತೂ ಯಾರೂ ಇಲ್ಲ. ಇವ್ ಇಲ್ಲಿ ತನಕ ಯಾರೂ ನಮ್ಮನ್ನು ಮಾತಾಡ್ಸೋದು ಇಲ್ಲ. ನಮ್ಮ ಪಪ್ಪ ತೀರೋದ್ಮೇಲೆ ಯಾರೂ ನಮ್ಮ ಜೊತೆ no contact at all. So so it's like that.
ಅದೇ ಹೇಳ್ತಾರಲ್ವಾ ಆಶ್ ಅವರೇ, ಸೊ ಯಾರು ಅವಮಾನ ಮಾಡಿರ್ತಾರೆ ಅವ್ರ ಬಾಯಲ್ಲಿ ಆ ಥರ ವರ್ಡ್ಗಳು ಬಂದಾಗ ನಮಗೆ ಒಂಥರ ಅದೇ ಒಂಥರ ನಾವು ಮಾಡಿರುವಂಥ ಅಚೀವ್ಮೆಂಟ್ ಅಂತ ಅನಿಸುತ್ತೆ.
True true. ಹ್ಞೂ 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 ಹ್ಞೂ
ಸೊ ಇದು ನಿಮ್ಮ ಲೈಫಲ್ಲಿ ಆಗಿರುವಂಥದ್ದು. ಆ್ಯಂಡ್ ನಾನು ನಿಮ್ಮ ರೀಲ್ಸ್ ನೋಡ್ತಿರ್ಬೇಕಾದ್ರೆ ನೀವು ಆ ಥರದ್ದೇ ಸಾಂಗ್ಗಳನ್ನು ಸೆಲೆಕ್ಟ್ ಮಾಡ್ತೀರಾ.
ಹ್ಞೂ
ಸೊ ನಾನು ತುಂಬ ನೋಡಿದ್ದೀನಿ. ಸೊ ಅದು ನಿಜವಾಗಿ ಫ್ರಮ್ ಹಾರ್ಟ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ. ಸೊ ಅದರ ಬಗ್ಗೆ ಹೇಳಬೇಕು ಅಂದರೆ.
ಈಗ ಎಲ್ಲರ ಲೈಫಲ್ಲಿ ಆಗೋದೆ, ಇಲ್ಲ ಅಂತಿಲ್ಲ. ಎಲ್ಲರಿಗೂ ಕಷ್ಟ ಇದೆ, ಎಲ್ಲರಿಗೂ ದುಃಖ ಇದೆ, ಎಲ್ಲರೂ ಒಂದು ಫೇಸ್ ಆಫ್ ಲೈಫಲ್ಲಿ ಹೋಗ್ತಾ ಇರ್ಬೋದು. ಅವರಿಗೆಲ್ಲ ಒಂದು ಮೋಟಿವೇಶನ್ ಆಗಿ, ಈಗ ನಾನು ಆ ಥರ ಡಲ್ಲಾಗಿ ವೀಡಿಯೋ ಮಾಡ್ತಾ ಅಳ್ತಾನೇ ವೀಡಿಯೋ ಮಾಡ್ತಾ ಇದ್ದರೆ ನನ್ನ ಫಾಲೋವರ್ಸ್ ಏನಾಗ್ಬಿಡ್ತಾರೆ, ಅವರು ಡಲ್ಲಾಗ್ಬಿಡ್ತಾರೆ.
ಎಸ್.
ಓಕೆನಾ? ಈಗ ನಾನು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದರೆ ಅವರು ಆ್ಯಕ್ಟಿವ್ ಆಗಿರ್ತಾರೆ. ಈಗ ನನ್ನ ಇಮೋಷನ್ಸ್ ಎಲ್ಲ ನಾನು ಕಾಣಿಸ ತೋರ್ಸೋಕ್ಕಾಗಲ್ಲ. ಈಗ ಅಯ್ಯೋ ನನಗೆ ಈ ಥರ ಆಗ್ತಿದೆ, ನನಗೆ ಈ ಥರ, ಅದು ಬರೀ ಒಂದು ಕಾಂಟ್ರವರ್ಸಿ ಆಗೋಗುತ್ತೆ. ಬರೀ ಬಾಯಿ ಮಾತಲ್ಲಿ ಏ ಇಲ್ಲ ಇಲ್ಲ it's okay ash, ಪರವಾಗಿಲ್ಲ, ಏನೂ ಆಗಲ್ಲ.
ಓಕೆ.
ಆದರೆ ನಾವೇನು ಆ ಫೇಸ್ ಆಫ್ ಲೈಫ್ ಏನಾಗ್ತಾ ಇರುತ್ತೆ ನಮಗೆ, ಆ ನೋವು ಏನಾಗ್ತಾ ಇದೆ ನಾವು ಮಾತ್ರ ಅನುಭವಿಸ್ಬೇಕು.
ಕರೆಕ್ಟ್.
ಸೊ ಅದು ವೈ is that? ಸುಮ್ಮನೆ ಅವ್ರಿಗೆ ಹೇಳಿ there is no use. ಅವ್ರು ಬರೀ ಹೇಳ್ತಾರೆ, ಬರೀ it's okay Ash, no problem, ಇದೆಲ್ಲ ಆಗ ಆಗದೆ ಲೈಫಲ್ಲಿ. ಅವ್ರಿಗೆ ಅವ್ರ ಮಾತು ನಾನೇನಕ್ಕೆ ಕೇಳಬೇಕು first of all? So I will I will enjoy my life. ನನಗೇನು ಕಷ್ಟ ಇದ್ರೂ ನಾನು ತೋರಿಸೋದೇ ಇಲ್ಲ.
ಓಕೆ.
ನಾನು ಔಟ್ಕಮ್ ಅಂತೂ ನಂದು ಸೈಕ್ ಆಗಿರಬೇಕು. Back back you know the the back come and the outcome should be amazing.
Okay, ಅಂದರೆ ನಿಮ್ಮ ಫ್ಯಾನ್ಸ್ಗೂ ಕೂಡ ನೀವೊಂಥರ ಲೈಕ್ ಸ್ಫೂರ್ತಿಯಾಗಿರ್ಬೇಕು ಅಂತ, ಇನ್ಸ್ಪೈರ್ ಆಗಬೇಕು.
ಹಾಂ, ನನ್ನ ಫ್ಯಾನ್ಸು ನನ್ನ ಫ್ಯಾನ್ಸು ಕೂಲಾಗಿರಬೇಕು.
ಓಕೆ.
ಇನ್ಸ್ಪೈರ್ ಅಂತಲ್ಲ, ನನ್ನ ಫ್ಯಾನ್ಸ್ ಕೂಡ ಹೆಂಗೆ ಗೊತ್ತಾ, ಯಾರಿಗೂ ಭಯ ಪಡಬಾರ್ದು. ಏನಕ್ಕೆ ಭಯ ಪಡ್ತೀರಾ? ನಿಮ್ಗೆ ಹೆಂಗಿರಬೇಕು ನೀವು ಹಂಗಿರಿ.
ಈಗ ನಿಮಗೆ ಅದು ಬಾಯ್ ಆಗಲಿ ಗರ್ಲ್ ಆಗಲಿ, ಸ್ವಲ್ಪ ಬಾಯ್ಸ್ ಬಂದ್ಬಿಟ್ಟು ಸ್ವಲ್ಪ ಸೆನ್ಸಿಟಿವ್ ಆಗಿರ್ತಾರೆ, ಸ್ವಲ್ಪ ಗರ್ಲ್ಸ್ ಬಂದ್ಬಿಟ್ಟು ಸ್ವಲ್ಪ ಸೆನ್ಸಿಟಿವ್ ಆಗಿರ್ತಾರೆ.
ಹ್ಮ್.
ಎಲ್ಲರಿಗೂ ನನ್ನ ನನ್ನ ಫಾಲೋ ನನ್ನನ್ನು ಫಾಲೋ ಮಾಡೋ ಎಲ್ಲರೂ ನನ್ನ ಥರನೇ ಇರಬೇಕು, ಫುಲ್ ಕೂಲಾಗಿ ಏನೋ.
ಓಕೆ, ಅಂದರೆ ನಾವು ಮೊದಲಿಂದನೂ ನಾವು ನೋಡ್ತಾ ಬಂದಿದ್ದೀವಿ, ಬಾಯ್ಸ್ ಅಂದರೆ ಹಿಂಗೆ ರಗಡ್ ಆಗಿರೋದು, ಬಟ್ ಗರ್ಲ್ಸ್ ಅಂದರೆ ನಾಜೂಕು, ಅನಯ ಅದೆಲ್ಲ ಇರುವಂಥದ್ದು.
ಹ್ಞೂ ಹಾಂ, ರೈಟ್. ಈಗ ಆ ಥರ ಇರಬಾರ್ದು.
ಹ್ಮ್. ಇಲ್ಲ. ಹ್ಮ್.
ಈಗ ಬಾಯ್ಸು ಒಂದು ಲೆವೆಲಲ್ಲಿ ಇದ್ದಾರೆ ಅಂತ ಹೇಳ ಹೇಳ್ಬೋದು. ಈಗ ಗರ್ಲ್ಸ್ ಬಂದ್ಬಿಟ್ಟು, ಈಗ even girls started wearing pants, tight T shirts, cut hair cut ಮಾಡಿ, ಪಿಯರ್ಸಿಂಗ್ ಮಾಡಿ ಎಲ್ಲ ಇದ್ದಾರೆ. ಈಗ ಅವ್ರಿಗೂ ಸ್ವಲ್ಪ ದ- ಸ್ವಲ್ಪ ದಿನ ಸ್ವಲ್ಪ ಜನ ಹೆಂಗಂದ್ರೆ ಪಿಯರ್ಸಿಂಗ್ ಮಾಡಿ ಕೂಡ ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಇದು this piercing, ಇದು ಸೆಪ್ಟಮ್ ಪಿಯರ್ಸಿಂಗ್ ಇದೆಯಲ್ಲ, that will give you a bold look.
ಹಾಂ,
Bold look ಮಾತ್ರ ಇರಬಾರ್ದು, ಇನ್ ಒಳಗಡೆ ಕೂಡ ಬೋಲ್ಡ್ ಆಗಿರಬೇಕು.
ಬೋಲ್ಡ್ ಆಗಿರಬೇಕು.
Yeah, so bold. I think Bheema movie ಬಂದ್ಬಿಟ್ಟು ಒಂದು ಗರ್ಲ್ಸ್ಗೋಸ್ಕರನೇ ಎತ್ತಿರೋ ಒಂದು ಮೂವಿ.
ಓಕೆ.
ಒಂದು ಅಲರ್ಟ್ ಆಗಿರೋ ಒಂದು ಗರ್ಲ್ಸಿಗೆ, ಇಲ್ಲಾಂದರೆ ಒಂದು ಸೋಷಿಯಲ್ ಅವೇರ್ನೆಸ್ ಕೊಡೋ ಒಂದು ಗರ್ಲ್ಸಿಗೆ, ಆ ಥರ ಒಂದು ಮೂವಿ ಇದು ಅಂತ ಹೇಳ್ಬೋದು. So I think you guys have to watch the movie, you will get to know.
S.